ಆ್ಯಂಡ್ ಹಾಗೆ ಇವತ್ತು ದರ್ಶನ್ ಅವ್ರನ್ನ ನೋಡಲಿಕ್ಕೆ ಅಂತ ಬಳ್ಳಾರಿ ಜೈಲಿಗೆ ಎರಡು ಲಾಯರ್ಗಳು ಬಂದಿರ್ತಾರೆ. ಅವರು ಹೊರಗೆ ಬಂದಾಗ ಮಾಧ್ಯಮದವರು ಅವರಿಗೆ ಪ್ರಶ್ನೆ ಮಾಡ್ತಾರೆ, ಏನು ಜಾಮೀನು ಬಗ್ಗೆ ಕೇಳಕ್ಕೆ ಬಂದಿದ್ದ, ಏನು ಯಾವಾಗ ಹಾಕ್ತೀರಾ ಅದು ಇದು ಅಂತೆಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಾವು ಚಾರ್ಜ್ ಶೀಟಲ್ಲಿ ಏನಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ, ಅದನ್ನು ಹೇಳೋಕ್ಕೆ ಬಂದಿದ್ವಿ, ಒಂದಷ್ಟು ನಮಗೆ ಡೌಟ್ಸ್ ಇತ್ತು, ಅವರಿಂದ ಕ್ಲಾರಿಫೈ ಮಾಡ್ಕೊಳ್ಳೋಣ ಅಂತ ಬಂದಿದ್ವಿ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದಷ್ಟು ಕ್ವಶನ್ಗಳನ್ನ ಮಾಧ್ಯಮದವರು ಕೇಳ್ತಾ ಹೋಗ್ತಾರೆ. ಅದಕ್ಕೆ ಅವರು ಇಲ್ಲ, ನಾನು ಮತ್ತೆ 4 ಗಂಟೆಗೆ ಇದೇ ಜಾಗಕ್ಕೆ ಬರ್ತೀನಿ, ಸೊ 4 ಗಂಟೆಗೆ ಬಂದಾಗ ಮಾತಾಡೋಣಂತೆ, ಇವಾಗ ಹೊರಡಬೇಕು ಅಂತ ಹೇಳಿ ಹೊರಡ್ತಾರೆ. ಅವರು ಕ್ಲಿಯರಾಗಿ ಹೇಳ್ತಾರೆ, ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಏನೂ ಡಿಸ್ಕಸ್ ಮಾಡಿಲ್ಲ ಅಂತ. ಸೊ ಅವ್ರು ಇನ್ನೂ ಇವಾಗ ಇವ್ರಿಗೆ ಡೌಟ್ ಬಂದಿದೆ ಅಂದರೆ ಫುಲ್ಲು ಒಂದಷ್ಟು ಸ್ಟಡಿ ಮಾಡಿರ್ತಾರೆ. ಯಾಕಂದರೆ ಈ ಚಾರ್ಜ್ ಶೀಟ್ ಬಗ್ಗೆ ನಾವೇನು ಅದ್ರೊಳಗಡೆ ಏನಿದೆ ಅಂತ ಹೇಳೋಂಗಿಲ್ಲ. ಬಟ್ ಏನಂದರೆ ಕಾಮನ್ನಾಗಿ ಹೇಳೋದಾದರೆ ಪ್ರತಿಯೊಬ್ಬರು ಒಂದೊಂದು ಒಂದೊಂದು ರೀತಿ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ. ಸೊ ಎಲ್ಲರದು ಹೇಳಿಕೆಗಳನ್ನ ಓದಿ ಅವ್ರಿಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗಿರುತ್ತೆ ಲಾಯರ್ಸ್ಗಳಿಗೆ. ಸೊ ಇವರಿಂದ ಅಲ್ಲಿ ಏನು ನಡೀತು ಅನ್ನೋದನ್ನು ನೀಟಾಗಿ ಕೇಳ್ಕೊಳ್ಳೋಣ ಅಂತ ಏನೋ ಬಂದಿರ್ತಾರೆ. ಸೊ ದರ್ಶನ್ ಅವ್ರಿಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮತ್ತು 4 ಗಂಟೆಗೆ ಬರ್ತಾರಂತೆ. 4 ಗಂಟೆಗೆ ಬಂದಾಗ ಇನ್ನೊಂದಷ್ಟು ಡಿಸ್ಕಷನ್ ಮಾಡ್ತಾರೆ ಕೇಸ್ ಬಗ್ಗೆ. ಅಷ್ಟೇ ಅಲ್ಲ, ಮಾಧ್ಯಮದವ್ರಿಗೆ ಪ್ರತಿಕ್ರಿಯೆ ಕೂಡ ಕೊಡ್ತೀನಿ ಅಂತ ಕಾರಲ್ಲಿ ವಾಪಸ್ ಹೊರಟೋದ್ರು. ಆ್ಯಕ್ಚುಲಿ ಇವತ್ತು ದರ್ಶನ್ ಅವ್ರದ್ದು ಕೇಸ್ ಇದೆ ಅಲ್ವಾ, ಒಂದಷ್ಟು ಏನೇನೋ ಸಬ್ಮಿಟ್ ಮಾಡೋದಿದೆ, ಪೊಲೀಸವರು ಅದನ್ನೆಲ್ಲ ಸಬ್ಮಿಟ್ ಮಾಡ್ತಾರೆ, ಲಾಯರ್ಸ್ಗಳಿಗೆ ಸಿಗುತ್ತೆ. ಸೊ ಅವ್ರು ಇನ್ನೂ ನೀಟಾಗಿ ಪ್ಲ್ಯಾನ್ ಮಾಡ್ಕೊತಾರೆ. ಅದೆಲ್ಲ ಪ್ಲ್ಯಾನ್ ಆದಮೇಲೆ ಅವರು ಚಾರ್ಜ್ ಶೀಟ್ಗೆ ಅಪ್ಲೈ ಮಾಡ್ತಾರೆ, ಅಲ್ಲಿವರೆಗೂ ಅಪ್ಲೈ ಮಾಡಲ್ಲ. ಎನಿವೇ ಫ್ರೆಂಡ್ಸ್, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.